ಎಲ್ಲರಿಗೂ ನಮಸ್ಕಾರ. ಈ ದಿವಸ ವೀರಶೈವ ಲಿಂಗಾಯತ ನೌಕರರ ಪತ್ತಿನ ಸಹಕಾರ ಸಂಘ ದಾವಣಗೆರೆ ಇವರ ವತಿಯಿಂದ PUC ಹಾಗೂ SSLCಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಲೋಕಣ್ಣರವರೇ ಹಾಗೂ ಕಾರ್ಯಾಧ್ಯಕ್ಷರಾದ ಪಾಲಾಕ್ಷಿರವರೇ, ಮತ್ತು ನಿಮ್ಮೆಲ್ಲರನ್ನ ಇದುವರೆಗೆ ಉದ್ದೇಶಿಸಿ ಮಾತನಾಡಿದಂತಹ ಸಹ ಪ್ರಾಧ್ಯಾಪಕರಾಗಿರುವಂತಹ ಸಿದ್ಧಲಿಂಗಮ್ಮ ಅವರೇ, ಮತ್ತು ಹಿರಿಯರು ಹಾಗೂ ಅಧ್ಯಕ್ಷರು Kannada ಜಿಲ್ಲಾ ಸಾಹಿತ್ಯ ಪರಿಷತ್ತು ವಾಮದೇವಪ್ಪ ಅವರೇ, ಕೊಟ್ರೇಶ್ ಅವರೇ, ವೀರೇಶ್ ಅವರೇ ಹಾಗೂ ಎಲ್ಲ ಅತಿಥಿಗಳೇ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಈ ದಿವಸ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳೇ, ಎಲ್ಲ ಪೇರೆಂಟ್ಸ್ ಹಾಗೂ ನಾಗರಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಮೊದಲನೇದಾಗಿ ನಾನು SSLC ಹಾಗೂ PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನ, ಕಂಗ್ರ್ಯಾಚುಲೇಷನ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಈ ಒಂದು ಏನು ವೀರಶೈವ ಲಿಂಗಾಯತ ನೌಕರರ ಸಂಘ ಪತ್ತಿನ ಸಹಕಾರ ಸಂಘ ಇವರ ವತಿಯಿಂದ ಈ ದಿವಸ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಇಂಥ ಹೆಚ್ಚು ಅಂಕಗಳನ್ನ ಗಳಿಸಿದಂತಹ ಮಕ್ಕಳುಗಳಿಗೆ ಈ ಥರ ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗೆ ಉತ್ತೇಜನ ಸಿಕ್ತಂಗೆ ಆಗುತ್ತೆ. ಅವ್ರ ಜೀವನದಲ್ಲಿ ಇನ್ನೂ ಏನಾದರೂ ಹೆಚ್ಚಿನ ರೀತಿಯದ್ದು ಸಾಧಿಸಬೇಕು ಅಂತ ಹೇಳಿ ಅವ್ರಿಗೆ ಖುಷಿ ಆಗ್ತದೆ. ಯಾಕಂದರೆ ನಾವು ಕೂಡ ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಕಾಲೇಜ್ ಡೇಸಲ್ಲಿ ಅಟೆಂಡ್ ಮಾಡಿದ್ದೇವೆ. ಆವಾಗ ನಮಗೆ ಖುಷಿ ಆಗ್ತಿತ್ತು, ಎಲ್ಲರೂ ರೆಕಗ್ನೈಸ್ ಮಾಡ್ತಾಯಿದ್ರು ಅವರು ಪ್ರತಿಭಾವಂತ ಸ್ಟೂಡೆಂಟ್ಸ್ ಅಂತ. ಮತ್ತು ಸೊಸೈಟಿಯಲ್ಲಿ ನೆಕ್ಸ್ಟ್ ಅವ್ರೇನಾದ್ರು ಸಾಧನೆ ಮಾಡಿದಾಗ ಇದು ಎಲ್ಲ ಅವ್ರಿಗೆ ನೆನಪಿರ್ತದೆ ಮತ್ತು ಅವರು ಅದೇ ಥರ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಳ್ಳೋಕ್ಕೆ ಒಂದು ಸ್ಫೂರ್ತಿ ಕೂಡ ಆಗ್ತದೆ. ಅದಕ್ಕಿಂತ ಮುಖ್ಯವಾಗಿ ಈ ದಿವಸ ಏನು ವೀರಶೈವ ಲಿಂಗಾಯತ ನೌಕರರ ಪತ್ತಿನ ಸಹಕಾರ ಸಂಘದ ಬಗ್ಗೆ ಈಗಾಗಲೇ ಪಾಲಾಕ್ಷಿ ಅವರು ವಿವರವಾಗಿ ಹೇಳಿದರು. ಯಾವುದೇ ಒಂದು ಸಂಘ ಅಥವಾ ಒಂದು ಸಂಘಟನೆಯನ್ನು ಮಾಡಬೇಕಂದ್ರೆ ಅದು ಅಷ್ಟು ಸುಲಭವಾದ ಕೆಲಸ ಆಗಿರೋದಿಲ್ಲ, ಮತ್ತು ಅದು ಒಬ್ಬ ವ್ಯಕ್ತಿಯಿಂದ ಕೂಡ ಆಗಲ್ಲ, ಮತ್ತು ಇದರಲ್ಲಿ ಯಾವುದೇ ರೀತಿ ಸೆಲ್ಫ್ ಇಂಟ್ರೆಸ್ಟ್ ಇರಲ್ಲ, ರೆಮ್ಯುನರೇಷನ್ ಇರೋದಿಲ್ಲ ಇದು. ಸೊ ಹಾಗಾಗಿ ಅದನ್ನೆಲ್ಲ ಮಾಡಬೇಕಂದ್ರೆ ಇವರು ಎಲ್ಲ ಸರ್ಕಾರಿ ನೌಕರರಂತೆ ನೌಕರರಾಗಿರ್ತಾರೆ, ಬಟ್ ಎಲ್ಲರ ಇಂಟ್ರೆಸ್ಟನ್ನು ಕಾಪಾಡುವ ಉದ್ದೇಶದಿಂದ ಈ ಒಂದು ಸಂಘ ಅಥವಾ ಸಂಘಟನೆಯನ್ನು ಮಾಡಿಕೊಂಡ್ರೆ ಒಂದು ಒಳ್ಳೇದಾಗತ್ತೆ ಅಂತ ಒಂದೇ ಮನಸ್ಕರು ಸೇರಿ ಈ ಒಂದು ಸಂಘವನ್ನು ಕಟ್ಟಿದ್ದಾರೆ. ಸೊ ಇದೊಂದು ನಿಜವಾಗ್ಲೂ ಒಂದು ಒಳ್ಳೆಯ ಕೆಲಸ, ಇದು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇದೆ. ಬಟ್ ಇಂಥ ಒಂದು ದಾವಣಗೆರೆ ದೊಡ್ಡ ಜಿಲ್ಲೆಯಲ್ಲಿ ಬರೀ 900 ಇರುವಂಥದ್ದು ಅದು ಅಷ್ಟು ಪ್ರೋತ್ಸಾಹದಾಯಕವಾದಂಥದ್ದಲ್ಲ ಅಥವಾ ತೃಪ್ತಿದಾಯಕವಾದಂಥದ್ದಲ್ಲ ಅಂತ ನನಗೆ ಅನಿಸಿದೆ. ಸೊ ಈಗ ಆಲ್ರೆಡಿ ಏನು ಮೆಂಬರ್ಸ್ ಇದ್ದಾರೆ, ಎಲ್ಲರೂ ಮನಸ್ಸು ಮಾಡಿದರೆ ನೆಕ್ಸ್ಟ್ ವರ್ಷದಲ್ಲಿ ಇದ್ರದ್ದು 5 ಪಟ್ಟು ಆಗೋದ್ರಲ್ಲಿ ಏನೂ ಕೂಡ ಸಂಶಯ ಇಲ್ಲ ಅಂತ ನನಗೆ ಅನಿಸುತ್ತೆ. ಅದು ಯಾರ ಮೇಲೆ ಡಿಪೆಂಡ್ ಆಗಿದೆ ಅಂದರೆ ಎಲ್ಲರೂ ಮನಸ್ಸು ಮಾಡಬೇಕು. ನನಗೇನಾಗಬೇಕಪ್ಪ ಅವ್ರಿಗೇನಾಗಬೇಕಪ್ಪ ಅಂತ ಹೇಳಿದ್ರೆ ಯಾರಿಗೂ ಆಗಲ್ಲ. ಇದು ಎಲ್ರಿಗೋಸ್ಕರ ಆಗುವಂಥದ್ದು. ಮತ್ತು ಇದೊಂದು ಕಲೆಕ್ಟಿವ್ ಅಚೀವ್ಮೆಂಟ್ಗೆ ಅಥವಾ ಕಲೆಕ್ಟಿವ್ ಗೋಲ್ಸ್ಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಮಾಡಿರೋದ್ರಿಂದ ಇದಿನ್ನೂ ಚೆನ್ನಾಗಿ ಆಗಬೇಕಂದ್ರೆ ಎಲ್ಲರೂ ಮನಸ್ಸು ಮಾಡಿ ಇದನ್ನಿನ್ನೂ ಒಳ್ಳೆ ಮಟ್ಟದಲ್ಲಿ ತಗೊಂಡು ಹೋಗೋಕ್ಕೆ ಪ್ರಯತ್ನ ಆಗಬೇಕು. ಈಗ ಇದ್ರದ್ದು ಅಧ್ಯಕ್ಷರಾಗಿರ್ಬೋದು, ಕಾರ್ಯಾಧ್ಯಕ್ಷರಾಗಿರ್ಬೋದು ಅಥವಾ ಕಾರ್ಯದರ್ಶಿಗಳು ಕೂಡ ಇದ್ದಾರೆ. ಮನಸ್ಸು ಮಾಡಿದರೆ ಮುಂದೊಂದು ದಿವಸದಲ್ಲಿ ಇನ್ನೂ ಹೈಯೆಸ್ಟ್ ನಂಬರ್ಸ್ನ ಆಗುವಂತೆ ಆಗಲಿ ಅಂತ. ಅಟ್ the same time ಇದೇ ಒಂದು ರೀತಿಯಲ್ಲಿ ಏನು ಇವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಅಂತ ಹೇಳಿ ಕರೆದು ಸನ್ಮಾನ ಮಾಡ್ತಾ ಇದ್ದೀರಿ, ಅದೇ ರೀತಿ ಸ್ಪರ್ಧಾತ್ಮಕ ವಿಷಯಗಳಿಗೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳು KAS ಆಗಿರ್ಬೋದು, IAS ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೂಡ ಮಕ್ಕಳು ಆಸಕ್ತಿ ಇದ್ದವ್ರಿಗೆ ಗುರುತಿಸಿ ಬೆಂಗಳೂರಲ್ಲೂ ಕೂಡ ಇಲ್ಲೂ ಇದೆ, ಆ ಥರದವ್ರಿಗೆ ಮತ್ತು ಅಲ್ಲಿ ಮಾಡಿದವ್ರಿಗೆ ಕೂಡ ನೀವು ಉತ್ತೇಜನ ಕೊಟ್ಟಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಇದರಿಂದ ಹೋಗಲಿಕ್ಕೆ ಆಗ್ತದೆ. ಸಮಾಜದಿಂದ ಹೆಚ್ಚು ಹೆಚ್ಚು ಅಧಿಕಾರಿಗಳು ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು ಬರಲಿಕ್ಕೆ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ಕೂಡ ಇದೇ ಒಂದು ರೀತಿಯಾಗಿ ಮಿಡಲ್ ಕ್ಲಾಸಿಂದ ಅಥವಾ ಹಳ್ಳಿಯಿಂದ ಬಂದಿರ್ತೇವೆ. ಬಟ್ ಅವ್ರಿಗೆ ಈ ಥರ ಎಲ್ಲ ಉತ್ತೇಜನ ಇದೆ ಅಥವಾ ಅವಕಾಶಗಳಿದೆ, ನೀವೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಂತ ಈಗಾಗಲೇ ಬಂದಿರುವ ಅಧಿಕಾರಿಗಳು ಒಂದು ತಿಳಿಸಿ ಹೇಳಿದಾಗ ಅವ್ರಿಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುವಂಥದ್ದು ಆಗ್ತದೆ. ಆ ಕೆಲಸನೂ ಆದರೆ ಅದು ಒಂದು ಉತ್ತಮ ಕೆಲಸ ಅಂತ ನನಗೆ ಅನ್ನಿಸ್ತಾ ಇದೆ. ಅದಲ್ಲದೆ ಇವತ್ತು ಏನು ವಿದ್ಯಾರ್ಥಿಗಳು ನಮಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ದೀವಿ, ಪ್ರತಿಭಾವಂತ ವಿದ್ಯಾರ್ಥಿಗಳು ಅಂತ ಅಂತ ಇದ್ದಾವೆ. ಬಟ್ ಇವರು ಇದೇ ರೀತಿಯಾಗಿ ಮುಂದುವರಿಸಲಿ. ಇನ್ನು ಮುಂದೆ ಕೂಡ ಅವರು ಯಾವುದಾದ್ರೂ ಅವ್ರಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ, ಅವರು ಒಂದು ಉನ್ನತ ಸಾಧನೆ ಮಾಡಿದಾಗ ಮತ್ತೊಂದು ದಿವಸ ಇಲ್ಲೇ ನೀವು ಕರೆಸಿ ಅವ್ರಿಗೆ ಸನ್ಮಾನ ಮಾಡಿದಾಗ ಅವ್ರ ತಂದೆ ತಾಯಿಗಳಿಗೆ ಇದರಲ್ಲಿರುವಂತಹ ಸಂತೋಷ ಇನ್ಯಾವ್ದ್ರಲ್ಲೂ ಇರೋದಿಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಇತ್ತೀಚಿನ ದಿವಸಗಳಲ್ಲಿ ನಾನು ನೋಡೋದು ಶಿಕ್ಷಣ ಅಂತ ಹೇಳಿದ್ರೆ ಬರೀ ಮಾರ್ಕ್ಸ್ ತಗೊಳ್ಳೋದು, ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ಅಂತ ತಗೊಳ್ಳೋದು ಅದಷ್ಟೇ ಅಲ್ಲ. ನನಗೆ ಯಾವುದೇ ಒಂದು ಶಿಕ್ಷಣ ಆದರೂ ಕೂಡ ಅವರ ಓವರಾಲ್ ಡೆವಲಪ್ಮೆಂಟ್ಗೆ, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗಬೇಕು, ಅದೇ ನಿಜವಾದ ಶಿಕ್ಷಣ ಅಂತ ನಮಗೆ ಅನ್ನಿಸ್ತದೆ. ಯಾಕಂದರೆ ಇಂದಿನ ವಿದ್ಯಾರ್ಥಿಗಳು ಈಗ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆಯವರಾಗಿರ್ಬೋದು, ಈಗ ಚೆನ್ನಾಗಿರ್ತಾರೆ ಇನ್ನು ಅಥವಾ ನೆಕ್ಸ್ಟ್ ಸೆಮಿಸ್ಟ್ರಲ್ಲಿ ಕಡಿಮೆ ಆಗ್ಬೋದು ಅಥವಾ ಜೀವನದಲ್ಲಿ ಯಾವುದೇ ಕಷ್ಟಗಳು ಬರ್ಬೋದು. ಅದೇ ಆತ್ಮಸ್ಥೈರ್ಯ ಇದ್ದು ಮುಂದೆ ಹೋಗೋದಿಲ್ಲ ಅಂತ ಹೇಳಿದಾಗ ಆ ಶಿಕ್ಷಣಕ್ಕೆ ನಿಜವಾದ ಅರ್ಥ ಇಲ್ಲ ಅಂತ ನನಗೆ ಅನ್ನಿಸ್ತದೆ. ಸೊ ಈ ಪ್ರತಿಭೆ ಅನ್ನೋದು ಜಸ್ಟ್ ನಮಗೆ ಮಾರ್ಕ್ಸ್ ತಗೊಳ್ಳಿಕ್ಕೆ ಅಷ್ಟೇ ಕೂಡ ಆಗಬಾರ್ದು, ನಮ್ಮ ಜೀವನದಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ಕೊಡುವಂಥದ್ದಾಗಿರಬೇಕು. ಮತ್ತು ಎಷ್ಟೊಂದು ಜನ ಅನ್ಕೊಳ್ತಾ ಇರ್ತಾರೆ, ನಾವೇನು ಮಾಡೋಕ್ಕಾಗತ್ತಪ್ಪ, ನಾವು ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀವಿ ಅಥವಾ ನಮ್ಮ ಫ್ಯಾಮಿಲಿ ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇಲ್ಲ, ನಮ್ಮದು ಪುವರ್ ಫ್ಯಾಮಿಲಿ, ನಮಗೆ ಯಾರೂ ಸಪೋರ್ಟ್ ಮಾಡೋದಿಲ್ಲ ಅಂತ. ನೀವು ಎಷ್ಟೊಂದು ಜನ ಸಾಧಕರನ್ನು ನೋಡಿರ್ಬೋದು, ಅವರು ನಿಮ್ಗಿಂತನೂ ಕಷ್ಟಕರವಾದಂತಹ ಪರಿಸ್ಥಿತಿಯಿಂದ ಬಂದಿರ್ತಾರೆ.
ನಿಮಗೆ ಅಬ್ದುಲ್ ಕಲಾಂ ಅವ್ರದ್ದು ಸ್ಟೋರಿ ಕೇಳಿರ್ಬೋದು, ನಾವು ಹೇಳಬೇಕಾಗಿಲ್ಲ. ಅವ್ರು ಎಂಥ ಬಡತನ ಪರಿಸ್ಥಿತಿಯಿಂದ ಬಂದಿರ್ತಾರೆ, ಅವ್ರು ಎಷ್ಟು ಕಷ್ಟಪಟ್ಟು ಓದ್ತಾರೆ, ಅದಾದರೂ ಕೂಡ ಅವ್ರು ಯಾವತ್ತೂ ಅವ್ರ ಸಿಂಪ್ಲಿಸಿಟಿಯನ್ನು ಬಿಟ್ಕೊಡೋದಿಲ್ಲ ಅಂತ ಹೇಳಿ. ಮತ್ತು ಉಪರಾಷ್ಟ್ರಪತಿಗಳಾಗಿದ್ದಂತಹ ನಾರಾಯಣ್ ಸ್ಟೋರಿ ಅವ್ರಿಗೂ ಕೇಳಿರ್ಬೋದು. ಎಷ್ಟು ಜನ ಮಕ್ಕಳು ಅದನ್ನು ಕೇಳಿದ್ದೀರಾ ಗೊತ್ತಿಲ್ಲ, ನಾನು ಓದ್ಬೇಕಾದ್ರೆ ಅನಿಸ್ತಾ ಇತ್ತು. ಅವ್ರು ಎಷ್ಟೊಂದು ದಿನ ಸ್ಕೂಲ್ಗೆ ಲೇಟಾಗಿ ಬಂದಾಗ ಅವ್ರ ಟೀಚರು ಹೊರಗಡೆ ನಿಲ್ಲಿಸ್ತಾ ಇರ್ತಾರೆ, ಆದರೂ ಕೂಡ ಅವ್ರು ಹೊರಗಡೆಯಿಂದ ಬರ್ಕೊಳ್ತಾ ಇರ್ತಾರೆ. ಒಂದು ದಿವಸ ಟೀಚರ್ಗೆ, ಏನು ಇವನು ಹೊರಗಡೆ ನಿಂತ್ಕೊಂಡು ಏನು ಬರ್ಕೊಳ್ತಾನಪ್ಪ, ಒಳಗಡೆ ಇರೋರೇ ಪಾಠ ಕೇಳೋದಿಲ್ಲಲ್ಲ, ಕರೆಸ್ಬಿಟ್ಟು ಕೇಳ್ತಾರೆ. ಹೊರಗಡೆಯಲ್ಲಿದ್ದವ್ರಿಗಿಂತ ಅವನು ಒಳಗಡೆ ಇದ್ದವ್ರಿಗಿಂತ ಅವನು ಹೊರಗಡೆ ಬರ್ಕೊಳ್ತಾ ಇದ್ದವನು ತುಂಬ ಚೆನ್ನಾಗಿ ಎಲ್ಲದಕ್ಕೆ ಆನ್ಸರ್ ಮಾಡ್ತಾನೆ. ಅವಾಗ ಅವ್ನ ಟೀಚರ್ ಕೇಳ್ತಾರೆ, ಯಾಕೆ ನೀನು ಈ ಥರ ಲೇಟಾಗಿ ಬರ್ತಿದ್ಯಾ, ಮತ್ತೆ ಬೇಗ ಬರ್ಬೋದಲ್ಲ? ಇಲ್ಲ, ನಮ್ಮದು ಯಾರು ಕೂಡ ನಮ್ಮಲ್ಲಿ ಇಲ್ಲಿ ಸಪೋರ್ಟ್ ಮಾಡಲ್ಲ ನಮ್ಮ ಕ್ಯಾಸ್ಟಿಂದ, ಮತ್ತು ಅಟ್ the same time ನಮ್ಮ ತಾಯಿಗೆ ಹುಷಾರಿಲ್ಲ, ಹಾಸಿಗೆ ಹಿಡಿದಿದ್ದಾರೆ, ನಾನು ಎಲ್ಲ ಕೆಲಸ ಮಾಡಿ ಬರಲಿಕ್ಕೆ ಲೇಟ್ ಆಗ್ತದೆ ಅಂತ. Then teacher permission ಕೊಡ್ತಾರೆ ಅದಕ್ಕೆ, ಇನ್ನು ಮುಂದೆ ನೀನು ಲೇಟಾಗಿ ಬಾ, ಎಷ್ಟೊತ್ತಿಗೆ ಬಂದರೆ ಬಾ, ಬಟ್ ಕ್ಲಾಸಿಗೆ ಅಟೆಂಡ್ ಮಾಡು ಅಂತ. ಸೊ ಇದೇ ಥರ ಕಷ್ಟ ಪರಿಸ್ಥಿತಿಯಿಂದ ಓದಿ ಮುಂದೆ IFS ಆಗಿ ಉಪರಾಷ್ಟ್ರಪತಿಗಳಾಗಿ ಏನೆಲ್ಲ ಮಾಡಿದ್ರು ಅಂದರೆ ಇಂಥದ್ದು ತುಂಬ ತುಂಬ ಎಕ್ಸಾಂಪಲ್ಸ್ ಇದ್ದಾವೆ. ಇದೊಂದು ಎಕ್ಸಾಂಪಲ್ಸ್ ಅಷ್ಟೇ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಈಗ ಪ್ರತಿಯೊಬ್ಬರು ಮನೆಯಲ್ಲೂ ಮೊಬೈಲ್ಸ್ ಇದೆ. ನಮ್ಮ ಮಕ್ಕಳು ಮೊಬೈಲ್ಸನ್ನು ಯಾವುದಕ್ಕೆ ಬೇಕು ಅದಕ್ಕೆ ಕಡಿಮೆ ಆಗಿ ಬೇಡದಕ್ಕೆ ಜಾಸ್ತಿ ನಮ್ಮ ನಿಜವಾದ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇದೆಲ್ಲವನ್ನು ನೋಡಿದಾಗ ನಾವು ಇನ್ನೂ ಸ್ವಲ್ಪ ನಮ್ಮ ಮಕ್ಕಳು ನಿಜವಾದ ಸರಿಯಾದ ರೀತಿಯಿಂದ ಹೋಗ್ಬೇಕಂತ ಹೇಳಿದ್ರೆ ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯ ಆಗ್ತದೆ ಅಂತ ನನಗೆ ಇಲ್ಲಿ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ಜಸ್ಟ್ ಅವ್ರಿಗೆ ಮಕ್ಕಳಿಗೆ ಶಾಲೆಗೆ ಕಳಿಸ್ಬಿಟ್ಟು ನೀನು ಓದಪ್ಪ ಅಂತ ಬಿಟ್ಟರೆ ಅಷ್ಟೇ ಆಗಲ್ಲ. ಯಾಕೆಂದರೆ ಈಗ ಸುತ್ತ ಅವ್ರಿಗೆ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ, ಡೈವರ್ಷನ್ಸ್ ಆಗೋಕ್ಕೆ ತುಂಬ ದಾರಿಗಳು ಇದ್ದಾವೆ. ಸೊ ಹಾಗಾಗಿ ಯಾವಾಗಲೂ ಕೂಡ ತಂದೆ ತಾಯಿಗಳು ಅವ್ರ ಮಕ್ಕಳಿಗೆ ಏನು ಮಾಡ್ತಾ ಇದ್ದಾರೆ, ನನ್ನ ಮಗ ಯಾವ ಪರ್ಪಸ್ಗೆ ಹೋಗ್ತಾ ಇದ್ದಾನೆ, ಅದು ಕೂಡ ನಮ್ಮ ಜವಾಬ್ದಾರಿ ಇದೆ ಅನ್ನೋದನ್ನು ನಾವು ಮರ್ತ್ಕೊಳ್ಬಾರ್ದು. ಮತ್ತು more than that I feel ನಮ್ಮ ಮಕ್ಕಳಿಗೆ ನಾವು ಫ್ರೆಂಡ್ಸ್ ಥರ ಟ್ರೀಟ್ ಮಾಡೋದ್ರಿಂದ, ಅವ್ರ ಜೊತೆ ಜಾಸ್ತಿ ಇನ್ವಾಲ್ವ್ ಆಗೋದ್ರಿಂದ ಅವ್ರ ಸಮಸ್ಯೆಗಳನ್ನ ನಾವು ತಿಳ್ಕೊಳ್ಳಿಕ್ಕಾಗ್ತದೆ. I feel parents are the best counsellors and best friends for their kids or children ಅಂತ. ಸೊ ಹಾಗಾಗಿ ನಾವು ಅದನ್ನು ಸರಿಯಾಗಿ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಇನ್ನೂ ಕೂಡ ಭಾವನಾತ್ಮಕವಾಗಿ ಆಗಿ, ಎಮೋಷನಲ್ ಆಗಿ, ಇಂಟೆಲೆಕ್ಚುವಲ್ ಆಗಿ ಸ್ಟ್ರಾಂಗ್ ಆಗಲಿಕ್ಕೆ ತುಂಬ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮಕ್ಕಳದು ಇಂಟೆಲೆಕ್ಚುವಲ್ಸು ಅಥವಾ ಇಂಟೆಲಿಜೆನ್ಸು ಎಲ್ಲಿ ಇದೆ ಅದನ್ನು ಗುರುತಿಸಿ ನಾವು ಅವ್ರಿಗೆ ಅಲ್ಲಿ ಪ್ರೋತ್ಸಾಹ ಕೊಡಬೇಕು. ಯಾಕೆಂದರೆ ಕೆಲವು ತಂದೆ ತಾಯಿಗಳು ಅವ್ರಿಗೆ ಅವ್ರ ಮಕ್ಕಳು ಏನಾಗಬೇಕಂತ ಅವ್ರು ಅನ್ಕೋಬಿಟ್ಟಿರ್ತಾರೆ. ಸೊ ಅವ್ರು ಹಂಗೆ ಆಗ್ಬೇಕಂತ ಅನ್ಕೊಳ್ಳೋದು ನನಗೆ ತಪ್ಪು ಅಂತ ಅನಿಸುತ್ತೆ. ಸೊ ಹಾಗಾಗಿ ಈಗಾಗಲೇ ನಮಗೆ 10ನೇ ಕ್ಲಾಸು ಅಥವಾ 7th 8th ಅಂದರೆ ನಮಗೆ ಮಕ್ಕಳು ಇಂಟ್ರೆಸ್ಟು ಯಾವ ಕಡೆ ಇದೆ, ಅವ್ನ ಕೆಪಾಸಿಟಿ ಏನಿದೆ, ಇಂಟೆಲಿಜೆನ್ಸ್ ಏನಿದೆ, ಯಾವ ನಿಟ್ಟಿನಲ್ಲಿ ನನ್ನ ಮಗನ್ನ ತಗೊಂಡು ಹೋಗ್ಬೋದು ಅಂತ ಗುರುತಿಸೋದು ಪ್ರತಿಯೊಂದು ತಂದೆ ತಾಯಿದು ಉದ್ದೇಶ ಆಗಿರಬೇಕು. ನಾವು ಅದನ್ನು ನೋಡಿಬಿಟ್ಟು ಆ ದಿಕ್ಕಿನಲ್ಲಿ ಕರ್ಕೊಂಡು ಹೋಗೋ ರೀತಿಯಲ್ಲಿ ಮಾಡಿದಾಗ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರೋತ್ಸಾಹನ ಕೊಟ್ಟಂಗೆ ಆಗ್ತದೆ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಈಗ ಎಷ್ಟೊಂದು ಫ್ಯಾಮಿಲೀಸಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಹೊರಗಡೆ ಇರ್ತಾರೆ, ಮಕ್ಕಳಿಗೆ ಟೈಮ್ ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ಇರೋ ಟೈಮಲ್ಲಾದರೂ ಕೂಡ ನಾವು ಅವ್ರಿಗೆ ಹೆಚ್ಚು ಸಮಯವನ್ನು ಕೊಟ್ಟರೆ ಇನ್ನೂ ಒಂದು ಒಳ್ಳೆಯ ನಿಟ್ಟಿನಲ್ಲಿ ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ಬೋದು ಅನ್ನೋದೊಂದು ನನಗೆ ನಿಜವಾದ ನಂಬಿಕೆ ಇದೆ. ಸೊ ಹಾಗಾಗಿ ನಾವು ಮಕ್ಕಳು ಏನು ಶಿಕ್ಷಣವನ್ನು ಮಾಡ್ತಿದ್ದಾರೆ ಅದು ಒಂದು ಆತ್ಮವಿಶ್ವಾಸವನ್ನು ಕೊಡುವಂಥದ್ದಾಗಲಿ, ಅವ್ರಿಗೆ ನಾಯಕತ್ವ ಗುಣಗಳನ್ನು ಕೊಡುವಂಥದ್ದ ಶಿಕ್ಷಣ ಆಗಬೇಕು. ಅದ್ರ ಜೊತೆಗೆ ನಮ್ಮ ಮಕ್ಕಳಿಗೆ ನಿಜವಾಗ್ಲೂ ಇನ್ನೊಂದೇನಂತ ಹೇಳಿದ್ರೆ, it is always the attitude that matters. ನಾವು ಹೆಂಗಿದ್ದೀವಿ, ನಾವೇನು ಓದ್ತಾ ಇದ್ದೀವಿ ಅನ್ನೋಕ್ಕಿಂತ ನಾವು ನಮ್ಮ ಜೀವನವನ್ನು ಯಾವ ರೀತಿ ಕಾಣ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ ಅಂತ ಅನಿಸ್ತದೆ. ಯಾಕೆಂದರೆ ಎಷ್ಟು ಜನ ಈ ಲೇಡಿ ಬಗ್ಗೆ ಕೇಳಿದ್ದೀರಾ ಗೊತ್ತಿಲ್ಲ. ಇನ್ನು ನಾನು ಲಾಸ್ಟ್ ವೀಕ್ ಯಾವುದೋ ಒಂದು ಆರ್ಟಿಕಲಲ್ಲಿ ಓದ್ತಾ ಇದ್ದೆ. ಅವಳಿಗೆ she is 30 years plus ಇರ್ತಾಳೆ. She is a famous volleyball player ಇರ್ತಾಳೆ. ಸೊ ಅವಳು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ಅವಳ ಜೊತೆಗೆ ಅಲ್ಲಿದ್ದಂತಹ, ಅದು ಉತ್ತರ ಪ್ರದೇಶ ಆಗಿರೋದ್ರಿಂದ ಅವಳ ಹತ್ರ ಇರುವ ಪರ್ಸು ಮೊಬೈಲೆಲ್ಲ ಕಿತ್ಕೊಳ್ತಾಳೆ, ಫೋರ್ಸ್ಫುಲಿ ಕಿತ್ಕೊಂಡು ಬಿಡ್ತಾರೆ. ಆಗ ಅವಳಿಗೆ ಬೇಜಾರಾಗುತ್ತೆ. ಅಷ್ಟೇ ಮಾಡಲ್ಲ, ಅಲ್ಲಿದ್ದ 3-4 ಜನ ಹುಡುಗರು ಅವಳಿಗೆ ಟ್ರೈನಿಂದ ಹೊರಗಡೆಗೆ ತಳ್ಳಿಬಿಡ್ತಾರೆ. ಬಟ್ ಆದರೂ ಕೂಡ ಟ್ರೈನ್ ಹೋಗ್ತದೆ. But of maybe morning, early morning 3 or 4 o'clock ಯಾರೋ ನೋಡಿ ಅವಳಿಗೆ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. But she has lost her one limb. ಅದಾದಮೇಲೆ ಅವಳಿಗೆ ಏನಾಗುತ್ತೆ, ಎಲ್ಲ ಅವ್ರ ತಂದೆ ಆರ್ಟಿಫಿಷಿಯಲ್ ಲಿಂಬ್ ಕಾಲನ್ನು ಕೂಡ ಹಾಕಿಸ್ತಾರೆ. ಹಾಕ್ಸಾದ್ಮೇಲೆ ಏನಾಗ್ತದೆ, ಅವಳಿಗೆ ಸ್ವಲ್ಪ ಜೀವನದಲ್ಲಿ ಸ್ಫೂರ್ತಿ ಅನ್ನೋದು ಕಡಿಮೆ ಆಗ್ತಾ ಇರ್ತದೆ, ಬೇಜಾರಾಗುತ್ತಾ ಇರುತ್ತೆ. ಬಟ್ ಅವಳು ಆದರೂ ಬಿಡಲ್ಲ. ಎಲ್ಲ ಮೋಟಿವೇಶ್ನಲ್ ಸ್ಟೋರೀಸು, ಡಾಕ್ಟರ್ ಹೇಳಿರ್ತಾರೆ, ನೀನು ಹೀಗೆ ಕೂತ್ಬಿಟ್ರೆ ನೀನು ಹೀಗೆ ಕೂರ್ತೀಯಾ, ನೀನು ಟ್ರೈ ಮಾಡ್ತಾ ಇರಬೇಕು ನಡಿಯೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಅವಳು ಯಾಕೆ ಆಗಬಾರ್ದು ಅಂತ ಅವ್ರ ಮನೆ ಹಳ್ಳಿ ಇರ್ತದೆ, ಅವ್ರ ಮನೆ ಮುಂದೆನೇ ಒಂದು ಬೆಟ್ಟ ಇರುತ್ತೆ. She started ಒಂದು ವರ್ಷದಲ್ಲಿ she started doing it. After that ಏನು ಆಗ್ತಾಳೆ, ನಾನು ಯಾಕೆ ಮೌಂಟೇನ್ ಕ್ಲೈಂಬ್ ಮಾಡಬಾರ್ದು ಅಂತ. ಸೊ ಎಷ್ಟೊಂದು ಜನದ ಹತ್ರಕ್ಕೆ ಹೋಗ್ತಾಳೆ. ಬಟ್ ಅವಳಿಗೆ ಜಾಸ್ತಿ ಡಿಸ್ಕರೇಜ್ ಮಾಡಿದವರೇ ಆಗಿರ್ತಾರೆ. ಈವನ್ ಬಚೇಂದ್ರಿ ಪಾಲ್ ಹತ್ರ ಹೋಗ್ತಾಳೆ, ನಿಂಗೆ ಕಾಲಿಲ್ಲ ಹೆಂಗೆ ಹತ್ತತೀಯಾ ಅಂತ ಹೇಳಿ. ಬಟ್ ಆದರೂ ಬಿಡೋದಿಲ್ಲ. ಸಮ್ ಟಾಟಾ ಇನ್ಸ್ಟಿಟ್ಯೂಟ ಅಂಥವ್ರ ಹತ್ರ ಹೋಗಿ ಎಲ್ಲ ರಿಕ್ವೆಸ್ಟ್ ಮಾಡಿ ಮೌಂಟೇನಿಯರಿಂಗ್ ಸ್ಕೂಲಿಗೆಲ್ಲ ಸೇರಿ she took it as a challenge. Challenge ಆಗಿ ತೊಗೊಂಡು ನೆಕ್ಸ್ಟ್ ಏನಾಗುತ್ತೆ, ಅವಳು she started climbing Himalaya ಪರ್ವತ. ಅವಾಗ ಹತ್ಬಿಟ್ಟಿನೇನೋ 200 ಮೀಟರ್ಸ್ ಅಷ್ಟೇ ಇರ್ತದೆ. ಅವಾಗ ಕೆಳಗಿಂದ ನೋಡ್ತಾಳೆ, ಅವಳ ಫ್ರೆಂಡ್ಸ್ ಹೇಳ್ತಾರೆ ನೀನು ಹತ್ತಕ್ಕಾಗಲ್ಲ, ಇಲ್ಲೇ ಸ್ಟಾಪ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅವಳ ಕಾಲಿಂದ ರಕ್ತ ಬರ್ತಾ ಇರುತ್ತೆ, ಅದು ಅಳ್ಳಾಡ್ತಾ ಇರ್ತದೆ. ಬಟ್ ಅವಳು ಆದರೂ ಬಿಡೋದಿಲ್ಲ. ಏನಾಗ್ತದೆ, ನಾನು ಇಲ್ಲಿವರೆಗೆ ಬಂದಿದ್ದೇನೆ, ನಾನು ಹೋಗೇ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಮೌಂಟ್ ಎವರೆಸ್ಟ್ ಸಾರಿ ಹಿಮಾಲಯನ ಪೂರ್ತಿ ಹತ್ತುತ್ತಾಳೆ.
ಆಮೇಲೆ ಗೊತ್ತಾಗ್ತದೆ ಅವಳಿಗೆ ಎಷ್ಟು ಸ್ಫೂರ್ತಿ ಇದೆ ಅಂತ. So till today she is the only girl limb ಇಲ್ಲದೆ ಅಷ್ಟು ಹತ್ತಿರೋಳೆ ಅರುಣಿಮಾ ಶರ್ಮಾ ಅಂತ ಹೇಳಿಬಿಟ್ಟು. ಸೊ ಅದು ಆಗೋವಂಥದ್ದು ನಿಮ್ಮೆಲ್ಲರಲ್ಲೂ ಕೂಡ ಶಕ್ತಿ ಸ್ಫೂರ್ತಿ ಇದೆ. ಸೊ ಹಾಗಾಗಿ ನನ್ನ ಬ್ಯಾಕ್ಗ್ರೌಂಡ್ ಹಿಂಗಿದ್ದಾರೆ, ನಮ್ಮ ತಂದೆ ತಾಯಿ ಹಿಂಗೆ, ನನ್ನ ಫ್ಯಾಮಿಲಿ ಬಡತನದಿಂದ ಬಂದಿದ್ದೀವಿ, ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇಲ್ಲ, ನನಗೇನು ಆಗಲ್ಲಪ್ಪ ಅನ್ನೋಕ್ಕಿಂತ ಅದಕ್ಕೆ ಆಲ್ರೆಡಿ ಏನು ಹೇಳಿದರೆ it is the positive attitude that always matters. ಆ ಪಾಸಿಟಿವಿಟಿ ನಿಮ್ಮಲ್ಲಿದ್ದರೆ ಖಂಡಿತ ನಾನು ಹಿಂಗೆ ಇರೋದು, ನಾನು ಹಿಂಗೆ ಆಗ್ತೀನಿ ಅಂದರೆ ಅದು ಹಾಗೆ ಆಗ್ತೀವಿ. ಇಲ್ಲ, ಈಗ ಎಷ್ಟೊಂದು ಜನ IAS officers, IPS officers ಬಂದಿರೋರು they have come from village background. ಯಾರ್ಯಾರು ವೇರಿಯಸ್ ಫೀಲ್ಡ್, ಯಾವುದೇ ಫೀಲ್ಡಲ್ಲಿ ತಗೊಳ್ಳಿ, ಎಜುಕೇಷನ್ಸ್ ಆಗಿರ್ಬೋದು, ಸೈಂಟಿಸ್ಟ್ ಇರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಎಲ್ಲರೂ ಇದೇ ಥರ ಬಂದಿರ್ತಾರೆ. ಬಟ್ it finally ನೀವು ಏನಾಗಬೇಕನ್ನೋದನ್ನು ಡಿಸೈಡ್ ಮಾಡಿಕೊಂಡು ಅದೇ ಕಮಿಟ್ಮೆಂಟಿಂದ ಅದೇ ಪ್ಯಾಷನ್ನಿಂದ ಮುಂದುವರೆದ್ರೆ ಖಂಡಿತ ನಾವೇನಾದರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಸ್ಫೂರ್ತಿಯನ್ನು ನಾವು ತಂದೆ ತಾಯಿಗಳು ಕೊಡಬೇಕು. ಮತ್ತು ಮೋಟಿವೇಶನ್ ಅನ್ನೋದು ಎವ್ರಿ ಡೇ ಯಾರೋ ಬಂದು ಕೊಡಲಿಕ್ಕೆ ಆಗೋದಿಲ್ಲ, ಅದನ್ನು ನಮ್ಮಿಂದ ನಾವೇ ಬೆಳೆಸ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ we are all human beings. So ಆ ಮೋಟಿವೇಶನ್ ಯಾವುದರಿಂದ ಬರುತ್ತೆ ಅಂದರೆ ನನ್ನ ಗುರಿ ಏನಿದೆ, ನಾನು ಏನು ಮಾಡಬೇಕು ಅಂತ ಗೊತ್ತಿದ್ರೆ. ಸೊ ಅದನ್ನು ಈ ಒಂದು ದಿವಸ ಆಗಿರುವಂತಹ ಮಕ್ಕಳು ಅಥವಾ ಪ್ರತಿಯೊಬ್ಬರು ಕೂಡ ಸಮಾಜದಿಂದ ಹೆಚ್ಚೆಚ್ಚು ಈ ರೀತಿಯಾದಂತಹ ಗುಣಗಳನ್ನ ಬೆಳೆಸ್ಕೊಂಡು ಹೋದಾಗ ಒಳ್ಳೆಯ ಸ್ಥಾನಗಳನ್ನ ಸಮಾಜದಲ್ಲಿ ಪಡ್ಕೊಳ್ಳಿಕ್ಕೆ ಆಗ್ತದೆ. ನಾವು ಪಡ್ಕೊಂಡಾದ್ಮೇಲೆ ಯಾರ್ಯಾರು ಅದೇ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇರ್ತಾರೆ ಅವ್ರಿಗೆ ನಾವು ನೆರವಾದಾಗ ಅದಕ್ಕೆ ನಿಜವಾದ ಅರ್ಥ ಸಿಗ್ತದೆ ಅಂತ ನಾನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಈ ದಿವಸ ನನ್ನ ಅತಿಥಿಯಾಗಿ ಕರೆದಿದ್ದಕ್ಕೆ ಈ ವೀರಶೈವ ಲಿಂಗಾಯತ ನೌಕರರ ಪತ್ತಿನ ಸಹಕಾರ ಸಂಘದ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ನನ್ನ ಎರಡು ಮಾತನ್ನು ಇಲ್ಲಿ ತಿಳಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ thank you. Jai Hind, Jai Karnataka Mate.